ಆಹಾ!
ನ ನ ನ ನ ನ ನ.
ಏನು ರಾಗ, ಏನು ರಾಗ!
ಏನು ರಾಗ, ಏನು ರಾಗ, ಸರಾಗ.
ಅಷ್ಟೇ ಅಲ್ಲ, ಮತ್ತೊಂದು ಪದ್ಯ ಉಂಟು, ಆಲೈಸು ಆಲೈಸು.
ಹಾ, ಏನದ?
ನೀನು ನೀನೇ.
ನೀನು ನೀನೇ ಇಲ್ಲಿ ನಾನು ನಾನೇ, ನೀನು ನೀನೇ ಇಲ್ಲಿ ನಾನು ನಾನೇ, ನೀನು ಎನೆಯನೆಲ್ಲೇ ಒಬ್ಬನಿರುವಾಗ
ಪಟ್ಟ ಪಟ್ಟ ಗಾಳಿ ಪಟ್ಟ.
ಇದು ಗಾಳಿಪಟ. ನೀ ದಪ್ಪ,
ನಿಮ್ಮ ಪದ
ನೀನಪ್ಪ
ನೀ ಶಾಲಿ,
ನಿನ್ನ ಪದ
ನೀನಪ್ಪ ದಪ್ಪ, ನೀ ಕುಡ್ಶಾನೆ, ನೀನಪ್ಪ ದಪ್ಪ ಹತ್ತಿನ.
ನೀ ಶಾಲಿ, ನೀ ದಪ್ಪ. ಸಾರಿ.
ಊಟ ಮಾಡಿದ್ರೆ ಸರಿ, ಹೋಯ್ ಇದ್ರಲ್ಲಿ ಕೊಡಿ ಬರಲ್ಲ ಅಂತ ಅವ ಮಾತಾಡುದಿಲ್ಲ ಅವ. ನೀನು ಅದು ಬಿಡುದಿಲ್ಲ ನೀನು.
ಕೊಡತಳ
ಹಾ, ಇನ್ ಕೊಡ್ಬೇಡ ಹೋಯ್, ಆ ಕೊಡು ಹೆಚ್ಚಾಯ್ತೀಯಪ್ಪ.
ಅವರನ್ನು ಮುಗಿಸುವ ರಾಗ ತರಂಗ, ಅವರನ್ನು ಮುಗಿಸುವ ರಾಗ ತರಂಗ.
ಒಂದೆರಡು ವಿಶ್ರಾಂತಿ ಪಡೆಯುತ್ತಾ ಇದ್ದವರು.
ಆಗಿರುವಂತಹ ಆಯಾಸವನ್ನು ದೂರ ಮಾಡಿಕೊಳ್ಳಬೇಕೆಂಬ ಉದ್ದೇಶ ಬರುತ್ತು.
ಹಾ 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 ಹೌದು.
ಮಲಗಿದ್ದವರು ನಾವು ಒಮ್ಮಿಂದೊಮ್ಮೆಲೆ ಬಡಿ ತಪ್ಪಿಸಿದ ಹಾಗಾಯಿತು.
ಬಲಯ
ಪ್ರಸಂಗ ಬದಲಾಯ್ತೇನ?
ಬಲಯ ಸರಸಕು ಬಲಯ.
ಎಂತದ ವಲಯ ತಗೊಂಡೋಗಿ ಸಮುದ್ರಕ್ಕೆ ಹಾಕು.
ಅದಲ್ಲ, ಹಾಡು ಹಾಡು ಇನ್ನೂ ಕೇಳ್ತಾ ಉಂಟು.
ಮತ್ತೆ ಹಾಡ.
ಅಲ್ಲ, ಕೇಳಿ ಕೇಳಿ ಮತ್ತೆ ಆಲಸ.
ಪಟ ಪಟ ಗಾಳಿಪಟ ಹಾರುತ್ತಿದೆ ಏರುತ್ತಿದೆ ಗಾಳಿಪಟ
ಇದು ಗಾಳಿ ಪಟ, ಇದು ನನ್ನ ಪಟ.
ನಿನ್ನ ಪಾಠ ಸುಮ್ಮನೆ, ನಿನ್ನ ಪಾಠ ಪಾಠ ಚಿತ್ರ ಅಂತ ಸುಮ್ಮನೆ. ಅದಲ್ಲ ಅದಲ್ಲ ಅಂತ ಇನ್ನೂ ಕೇಳುತ್ತಾ ಇದೆ ಗಾನ.
ಆ ಆ ಆಹಾ! ಏನು ರಾಗ, ಏನು ರಾಗ!
ಏನು ರಾಗ, ಏನು ರಾಗ, ಸರಾಗ.
ಅಷ್ಟೇ ಅಲ್ಲ, ಮತ್ತೊಂದು ಪದ್ಯ ಉಂಟು.
ಹಾ,
ಆಲೈಸು ಆಲೈಸು.
ಏನದ?
ನೀನು ನೀನೇ.
ನೀನು ನೀನೇ ಇಲ್ಲೇ ನಾನು ನಾನೇ, ನೀನು ನೀನೇ ಇಲ್ಲೇ ನಾನು ನಾನೇ, ನೀನು ಎಂಬುವನೆಲ್ಲೇ ಒಬ್ಬನಿರುವಾಗ, ನೀನು ಎಂಬುವನೆಲ್ಲೇ ಒಬ್ಬನಿರುವಾಗ.
ಇಬ್ಬರಿರುವಾಗ ಏನಾಗ್ತದೆ? ಏನು ಕೂಡುವುದಿಲ್ವ ಹೇಗೆ?
ಅದು ಅಲ್ಲ, ಇನ್ನೂ ಕೇಳ್ತಾ ಉಂಟು ರಾಗದ ತತ್ಕಾರ ಕೇಳ.
ಹಾ,
ನೇ ದ ಪ
ನೀ ದಪ್ಪ,
ನಿಮ್ಮ ಪದ ಪ
ನೀನಪ್ಪ
ನೀ ಶಾನಿ,
ನಿನ್ನ ಪದ ಪ.
ನಿನ್ನಪ್ಪ ದಪ್ಪ ನೀ ಕುಡ್ಶನಿ ನಿನ್ನಪ್ಪ ದಪ್ಪ ಹತ್ತಿನ ಪದ ನಿಸ ಸನಿದಪ್ಪ ಮಗರಿಸ.
ನೀ ನಮ ಶಾನಿ, ನೀ ದಪ್ಪ. ಸರಿ ಗಮ ಪದ ನಿ ಸ. ಏನು ರಾಗ,
ಅದು ಹಾಗೆ ಅಲ್ಲ.
ಏನು ರಾಗ, ಏನು ರಾಗ
ಏ, ಈ ರಾಗ ಕೇಳ್ತಿದ್ರೆ ನಮ್ಮ ತಲೆ ಹಾಳಾಗಿ ಹೋಗ್ತಾ ಉಂಟು.
ಅಣ್ಣ! ಖಂಡಿತವಾಗಿ ಸತ್ಯ.
ಹಾಗಾದ್ರೆ ಶ್ರೇಷ್ಠ ಗಾನ ಅವರ ಯಕ್ಷಗಾನ.
ಆ ಹೌದಾ?
ಯಕ್ಷಗಾನ
ಹತ್ತ ಹತ್ತಿರ ಬಯಲಾಟ ಉಂಟ ಹೇಗೆ?
ಯಾವ ಬಯಲಾಟ ಉಂಟ?
ಯಾವ್ದುಂಟು?
ಹೋಗಿ ಹುಡುಕ ಸುಮ್ಮನೆ.
ಸೌಕುರ ಅವ್ವ.
ಬಯಲಾಟವಲ್ಲ ಯಾವುದೂ ಅಲ್ಲ.
ಆ ಆ ಯಾವುದು?
ಹಾಗಾದ್ರೆ ಹಾಡಿದವ್ರು ಯಾರು, ಯಾವುದು ನಮ್ಮೊಳಗೆ ನಾವು ಯೋಚನೆ ಮಾಡುದಲ್ಲ.
ಆಹಾ,
ರಾಗದ ಉಗಮಸ್ಥಾನ ಹುಡುಕಿ ಮುಂದೆ ಹೋದ್ರೆ ಅಂತಾದ್ರೆ ತಿಳಿದು ಸಾಧ್ಯ ಉಂಟ.
ಆ ಹಾಗಾದ್ರೆ
ಹುಡುಕ
ಏನ ಯಾರಿಗೆ ನಿನಗೆ ಶುರು ಆಯ್ತಾ?
ಮೂಲವ್ಯಾಧಿಯ ಎಂತ ಹೇಳ್ತಾರೆ?
ರಾಗದ ಮೂಲ ಅರಸುತ್ತ ನಿನಗಾಗಲೇ ಹೌದಲ್ಲ.
ನಾನು ಮೂಲವ್ಯಾಧಿ ಅನಿಸುತ್ತ
ರಾಗದ ಮೂಲ ವರಸುತ ಕಂಡರು ವನಜ
ವನಜ
ಪಕ್ಕದ ಮನೆಯವಳ
ಅದಲ್ಲೂ ಮುಂದುಂಟ. ನೀ ಮತ್ತೆ ಬಾಯಿಗೆ ಸಾಯಬೇಡ.
ಎಂತದ್ದ? ನೀನ್ ಸಂಪೂರ್ಣ ಒಂದು ಸರಿ ಹೇಳಿಬಿಡು, ಹಾಗೆ ಹೇಳಿ ಬಿಡಿಸಿ.
ವನಜಲೋಚನೆ
ವನಜಲೋಚನ ಅಂಬಳೆ ನುಡಿದರು
ನುಡಿದರು
ತಗೊಳ್ಳೆ ಶಶಿ ಅವರು ಇವಳೇ ಸಚಿ ಅವರು ಹೌದು ಹೌದು. ತರುಣೆ ಮಳೆಯ ಚಲುವಿನ ಬಳಿ ಬಾರೇ. ಚಲುವಿನ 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 ಚಲುವೆ ಬಾರೆ ಬಾರೆ. ಚಲುವಿನ ಗಡಿಯೇ ಚಲುವಿನ ಗಡಿಯೇ ಚಲುವಿನ ಗಡಿಯೇ ಬಾರೆ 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 ಬಾರೆ. ಏ ವನದೊಳು ಅಡಗಿಕೊಂಡಿಹಾಲೆ ವನದೊಳು ಅಡಗಿಕೊಂಡಿಹೇ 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 ವನದೊಳು ಅಡಗಿಕೊಂಡಿಹ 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 ಅಡಗಿಕೊಂಡೆ ಅಡಗೆ ನೀ ನೀ
ಏನು ನೋಡ ನೋಡ ನೋಡ, ಏನು ಚಂದ ಏನು ಚಂದ, ರೂಪದ ಕಣಿ.
ನೋಡು ನೋಡು, ರೂಪದ ರಾಶಿ, ಕೆತ್ತಲು ಕೆತ್ತಿ ಮೆತ್ತಲು ಮೆತ್ತಿ ಒಂದು ರೀತಿಯ ದಂತದ ಗೊಂಬೆ ಇದ್ದ ಹಾಗಿದ್ದಾಳೆ.
ಆ ಖಂಡಿತವಾಗಿಯೂ ಸತ್ಯ.
ಏ ಇವಳು ಯಾರವಳು?
ಹಾ, ಯಾರಿವಳು ಯಾರಿವಳು?
ಯಾರು ಇವಳು? ಯಾರು ಶೇಷುಜ್ಜಿ ಮೊಮ್ಮಗಳೇ.
ನಿನ್ನ ಬಾಯಿ ಸಿಕ್ಕಿದ್ರೆ ಹಾಗೆ ಆಗುದು. ಹಾಗಲ್ವಾ?
ಆ ಇವಳು ಯಾರು ಗೊತ್ತಾಯ್ತು, ಇವಳು ಬೇರೆ ಯಾರು ಅಲ್ಲ, ಆ ಬ್ರಹ್ಮನ ಋಷಿ ವೀಣಾ ಪಾಣಿ ವಾಣಿಯೇ.
ಇವಳು ಯಾರು ಇವಳು ಯಾರು? ಹ, ಯಾರು? ಆ ಆ ಆ ವಾಣಿಯ ಏ ವಾಣಿ, ಛೆ! ನೀನು ಭಾವಿಸಿಕೊಂಡ ಹಾಗೆ ವಾಣಿ ಅಲ್ಲ.
ವಾಣಿ ಅಲ್ಲ.
ವಾಣಿ ಈ ಓಣಿಯಲ್ಲಿ ಬರೋದಕ್ಕೆ ಸಾಧ್ಯವೇ ಇಲ್ಲ.
ಹಾಗಾದ್ರೆ ಅವಳು ಅಂತಾದ್ರೆ ಇನ್ನೊಬ್ಳಿದ್ದಾಳೆ, ನಾರಾಯಣ ಹೆಂಡತಿ ಲಕ್ಷ್ಮಿಯೇ.
ಆ ಆ ಲಕ್ಷ್ಮಿ ಅವಳ ಕೈಯಲ್ಲಿರಬೇಕಿತ್ತು ಜನ ಜನ ಕಾಂಚನ, ಇವಳ ಕೈಯಲ್ಲಿರುವ
ಲಕ್ಷ್ಮಿಯ ಹಣ, ಅವಳ ಕೈಲಿ ಹಣ ಇಲ್ಲ ಅಂತಲ್ಲ, ಇದ್ರು ಇನ್ನವ್ರಿಗೆ ಕೊಡುವಳಲ್ಲ ಅವಳು.
ಆ ಕೊಟ್ಟು ಹಾಳು ಮಾಡುವಳಲ್ಲ.
ಅವಳ ಮುಖ ನೋಡಿದ ಗೊತ್ತಾಯ್ತು ನನಗೆ.
ಹಾಗಾದ್ರೆ
ಏ ಬರ್ಲಿ ಬರ್ಲಿ ಅಂತ ಹೇಳ್ಬಿಟ್ರೆ ಕೊಡುವ ಅಂತ ಹೇಳುದಿಲ್ಲ.
ಆ ಖಂಡಿತವಾಗಿಯೂ ಅಲ್ಲ, ಲಕ್ಷ್ಮಿಯೂ ಅಲ್ಲ.
ಹಾಗಾದ್ರೆ ಲಕ್ಷ್ಮಿ ಅಲ್ಲ, ಇನ್ನಾರು ಗೊತ್ತಾಯ್ತು, ನಮ್ಮ ಆರಾಧ್ಯ ದೇವ ಆ ಪರಮೇಶ್ವರ.
ಹ್ಮ್, ಯಾರು? ಆ ಆ ಪಾರ್ವತಮ್ಮಾಗಿರಬಹುದೇ?
ಪರಮೇಶ್ವರ ಹೆಂಡತಿ ಪಾರ್ವತಮ್ಮನೇ ಆಗಿರ್ಬೋದೇ?
ಪಾರ್ವತಮ್ಮ ಹಣೆಯಲ್ಲಿ ಇಷ್ಟು ದೊಡ್ಡ ಬೊಟ್ಟುಂಟಂತೆ.
ಹಾ ಆ ದೊಡ್ಡ ತಿಲಕ.
ತಿಲಕ ಇವಳ ಹಣೆಯಲ್ಲಿ ಇಲ್ಲ ಅಂತಲ್ಲ, ಅಷ್ಟು ದೊಡ್ಡದಾಗಿ ಕಾಣ್ತಾ ಇಲ್ಲ.
ಹಾ ಹಾ ದೊಡ್ಡದಾಗಿ ಕಾಣಿಸುವುದಿಲ್ಲ.
ಆ ಆ
ಏ ಹಾಗಾದ್ರೆ ರಂಬೆ ಊರ್ವಶಿ ಮೇನಕೆ ತಿಲೋತ್ತಮೆ ಮಂಜುಭಾಷಣೆ ಆಲಂಬುಷೆ ಒಳೆಯ ಸಾಧ್ಯ ಇಲ್ಲ.
ಆ ಆ ಆ ಅವರೆಲ್ಲ ಆಗಿರೋದಕ್ಕೆ ಸಾಧ್ಯ ಉಂಟಾ? ಅವರೆಲ್ಲ ಬಿಟ್ಟು ಕಣ್ಣು ಬಿಟ್ಟ ಹಾಗೆ ಇರ್ತಾರೆ.
ಹಾ ಬಿಡುವಣ್ಣಿನವರು ಇವಳು ಹಾಗಲ್ಲ, ಕಣ್ಣು ಮುತ್ತಾ ಇದ್ದಾಳೆ ತರಿತಾ ಇದ್ದಾಳೆ, ಕಣ್ಣು ಮುತ್ತಾ ಇದ್ದಾಳೆ ತರಿತಾ ಇದ್ದಾಳೆ.
ಇವರೆಲ್ಲ ಹಾಗಲ್ಲ. ಹಾ ಹಾಗಾದ್ರೆ ಅಪ್ಸರಾದಿ ನಾರಿ ಅವರು.
ಹಾ ಅದು ಸರಿಯಲ್ಲ ಅಲ್ಲ.
ಇವರಲ್ಲವೇ ಅಲ್ಲ, ಅಪ್ಸರೆಯರು ಇವರಲ್ಲ.
ಹಾ ಹಾ ಯಾರು ಯಾರು?
ಹಾಗಾದ್ರೆ ಯಾರು ಇದ್ದಾರೆ? ಶಚಿ, ದೇವೇಂದ್ರ ಮಡದಿ ಆಗಿರುವಂತಹ ಶಚಿ ದೇವಿ ಖಂಡಿತವಾಗಿ ಇರಬಹುದು.
ಶಕಿ. ಹಾ ಇವಳೇ ಇದ್ರಿರಬಹುದು.
ನಮ್ಮ ಒಡೆಯನಿಗೆ ಹೆದರಿ ಆ ಈ ಮತಂಗವನದಲ್ಲಿ ಓರ್ವಳೆ ಕುಳಿತಿದ್ದಾಳೆ.
ದುರ್ಗಾಸುರನ ಹೆದರಿ ಇಲ್ಲಿ ಬಂದು ಕುಳಿತಿದ್ದಾಳೆ. ಹಾ ಓರ್ವಳಿದ್ದಾಳೆ.
ಹಾ ಹಾ, ಯಾರು ಇವತ್ತಾನೆ ಮಾತಾಡ್ಸುದಾ?
ನೀವು ಮಾತಾಡ್ಸ, ಮಾತಾಡ್ಸ, ನೀನು ಮಾತಾಡ್ಸ, ನಿಂದೆ ಹೋಗ್ತಲ್ಲ.
ಆದೀತು. ಶೈಲಿಯಲ್ಲಿ ಮಾತಾಡಿ.
ಹಾ ಒಳ್ಳೆ ಮಗ. ಊಟ ಮಾಡಿದ ಸರಿ ಇವಾಗ ಕೊಡಿ ಬರಲ್ಲ ಅಂತ ಅವ ಮಾತಾಡುದಿಲ್ಲ ಅವ. ನೀನು ಅದು ಬಿಡುದಿಲ್ಲ.
ಕೊಡಂತ
ಹೋಯ್ ಒಂದಯ್ಯ
ಮತ್ತೆ ಮತ್ತೆ ಕೊಡಿ, ಈಗ ಬೇಡ, ನೀ ಯಾಕೆ ಕೊಟ್ಟು ಕರ್ತ ಮಾಡುದಿಲ್ಲ.
ಪುಣ್ಯಾತ್ಮ ಅದಕ್ಕೆ ಹೇಳಿದ್ದಲ್ಲ, ನೀ ಸ್ವರ ಬಿಡುದಿಲ್ಲ, ಅದಕ್ಕೆ ಗಟ್ಟಿಯಾಗಿ ಮಾತನಾಡು ಅಂತ ಹೇಳಿದ್ದು.
ಆ ಈಗ ಈಗ ನನ್ನ ಸ್ವರ ಕೇಳಲಿಲ್ವಾ? ನಾನು ಗಟ್ಟಿ ಮಾತಾಡ್ಬೇಕಾ?
ಕೇಳಿಲ್ಲ ನನಗೆ. ಆ ಗಟ್ಟಿ ಮಾತಾಡು. ಹಾ ಇನ್ ಕೊಡ್ಬೇಡ ಹೋಯ್, ಆ ಕೊಡು ಹೆಚ್ಚಾಯ್ತು. ಫಸ್ಟ್ ಏರಿಸುದೇನ
ನೀನು ಹೇಳಿದ್ರೆ ಏರಿಸ್ಬೇಕಂತ.
ಕೆಳಗೂ ಅಲ್ಲ ಮೇಲೂ ಅಲ್ಲ ಮಧ್ಯ.
ಆ ಆ ಉಂಟ ತಂದಿಟ್ಟದ್ದು.
ಇವತ್ತಿಲ್ಲ ನಾಳೆ ನೋಡುವ.
ಆ ಮಧ್ಯಮ ಹತಿಯಲ್ಲಿ ಅವರಲ್ಲೇ ಇರಬಹುದು, ಅದು ಬೇಡ ನಮಗೆ.
ಅವರಲ್ಲಿ ಕೇಳ. ಹಾ ಸ್ವಲ್ಪ ಹಾ
ತರುಣಿ, ನಿನ್ನನ್ನು ನೋಡಿರುವಂತಹ ನಮ್ಮ ದೊರೆ ದುರ್ಗಾಸುರು ನಿಮ್ಮನ್ನ ಮದುವೆ ಆಗಬೇಕೆನ್ನುವ ಹಾಗೆ ಬಯಸಿದ್ದಾನೆ. ಅದಕ್ಕಾಗಿ ತಡ ಮಾಡುವುದಲ್ಲ, ನಮ್ಮದಾಗಿರುವಂತಹ ಮಣಿಮೆ ಇದು ಶೈಲಿಯ
ಹುಡುಗ ಎಂತಾಯ್ತು ನನಗೆ? ಎಂತ ಸರಿ ಅದು ಹನಿ ಎರಗಿತ್ತಯ್ಯ ಹುಡುಗ
ತಡ ಮಾಡುವುದಲ್ಲ, ನಮ್ಮದಾಗಿರುವಂತಹ ಮಣಿಮೆಯ ರಥವನ್ನು ಏರಿ ಒಡೆಯನಾಗಿರುವ ದುರ್ಗಾಸುರನಲ್ಲಿ ಬನ್ನಿ.
ನೀನ್ ಯಾವತ್ತು ಸುಳ್ಳು ಹೇಳಲಿಕ್ಕಾಗ?
ಯಾಕೆ?
ನಾವು ಬರುವಾಗ ಅಲ್ಲಿಂದ ಬರುವಾಗ ಹೀಗೆ ಅಡ್ಡ ಹಾಕಿ ಬಂದದ್ದು.
ಹ
ಓಯ್ ನಿಲ್ಸಿ ನಿಲ್ಸಿ ನಮ್ಗೆ ಓರು ಬಿಡಿ ಅಂತ ಬಂದದ್ದು.
ಯಾರಿ ಯಾರ್ಯಾರ ಗಾಡಿ ಯಾರ್ಯಾರ ಗಾಡಿ?
ಮಣಿಮಯ ಅಥವಾ ಯಾವ ಏನ
ಅಣ್ಣ, ನಿನಗೆ ವಿಷಯ ಗೊತ್ತಿಲ್ಲ. ಹೆಣ್ಣು ಮಕ್ಕಳಲ್ಲಿ ಸುಳ್ಳು ಹೇಳದೆ ಜೀವನವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ.
ಹೀಗೆ ಸುಳ್ಳು ಹೇಳಿ ಜೀವನ ಮಾಡಿದ್ರೆ ನಾಳೆ ಕಷ್ಟ ಆಗ್ತದೆ.
ಇನ್ನು ಸುಖ ಆಗ್ತದೆ.
ಆದ್ರಿಂದ ಸರಿ ಮಾತಾಡ್ಸಿ ಯಾರು ಕೇಳ.
ನೀನು ಅನ್ನಡಲ್ಲ, ದೇವೇಂದ್ರ ಮಡದಿ ಆಗಿರುವಂತಹ ಸಚಿದೇವಿ ನನಗೆ ಅರ್ಥ ಮಾಡಿ ಬಂದಿದ್ದೇವೆ. ಅದಕ್ಕಾಗಿ ನಮ್ಮ ಒಡೆಯನಾಗಿರುವಂತಹ ದುರ್ಗಾಸುರನ ಮದುವೆ ಆಗುವುದಕ್ಕೆ ಬೇಕಾಗಿ ನಮ್ಮೊಂದಿಗೆ ಬಾ.
ದುರ್ಗಾಸುರ ಸಹಚರು ರಕ್ತನೇತ್ರ.
ಹಾಯ್! ಗಂಡು ಕಲಿಗಳು, ವೀರರು, ಶೂರರು, ರಣಪ್ರಸಿದ್ಧರು, ವೀರರು.
ಯಾರು ಬಿರುದು ಕೊಟ್ಟರು ನಿಮಗೆ?
ನಾವು ಕೊಟ್ಟದ್ದು ಯಾರೂ ಇಲ್ಲ.
ನಾವೇ ಹೇಳುದಿದ್ರು. ನೀನು ಅವನಿಗೆ ಕೊಟ್ಟಿರ್ಬೇಕು.
ಏ, ಹುಲಿ ಹೆಸರಿಟ್ಟವರಿದ್ದಾರ?
ಯಾರು ಇಲ್ಲ.
ಅದೇ ರೀತಿ ನಾವು ಹುಲಿ ಇದ್ದ ಹಾಗೆ.
ಹೌದಾ?
ಹಾ ಹಾ, ಯಾರಿದ್ದು ಊರಿಗೆ ಅಲ್ಲ, ಎಲ್ಲ ಇದ್ದ ಊರಿಗೆ ನಾವೇ ಗಂಡು.
ಯಾರಿದ್ದು ಊರಿಗೆ? ಹೌದಾ?
ಹಾ,
ನಾವು ಹುಲಿಯ, ಯಾರು ಇರ್ಲಿ ಇಲ್ಲದೆ ಇರ್ಲಿ.
ಹೌದಾ?
ಹುಲಿ ಹುಲಿ.
ಆ
ನೀವು ಶಚಿಯನ್ನ ಇಲ್ಲಿವರೆಗೆ ನೋಡಿದ್ದೀರಾ ಕೇಳುದು.
ಹಾ, ನಾವೆಲ್ಲ ನೋಡ್ಲಿಲ್ಲ,
ನೋಡ್ಲಿಲ್ಲ.
ನನ್ನನ್ನು ನೋಡುವಾಗ ಶಚಿದೇವಿ ಅಂತ ಹೇಗೆ ಗುರುತಿಸಿದ್ರಿ?
ನಾವು ಕಲ್ಪಿಸಿದ್ದು ಇರಬಹುದೇ?
ಹೀಗೆ ಇದ್ದಾಳೆ ಅನ್ನೋ ಕಲ್ಪನೆ ಮಾಡುವಂತ ಶಕ್ತಿ ಉಂಟು.
ನಿಮ್ಮ ಕಲ್ಪನೆ ತಪ್ಪಾಗಿ ಹೋಯ್ತಲ್ಲ.
ಯಾಕೆ ತಪ್ಪಾಯ್ತು?
ಶಚಿದೇವಿ ನಾನಲ್ಲ.
ಆ
ಶಚಿದೇವಿ ನೀವಲ್ಲ, ಆದ್ರೆ ಯಾರೇ?
ಹ್ಮ್ ಹ್ಮ್ ಆ ಶಂಕರನ ಮಡದಿ ಶಂಕರಿ, ಪಾರ್ವತಿ, ಪರಮೇಶ್ವರಿ.
ಶಂಕರನ ಹೆಂಡತಿ ಪಾರ್ವತಿ, ಪರಮೇಶ್ವರಿ.
ಹಾ,
ನೀನು ಪಾರ್ವತಮ್ಮನ?
ನೀ ನೀ ಮೊದಲಲ್ಲಿದ್ದೀಯ, ಅಲ್ಲಿ ಎಲ್ಲಿದ್ದೀಯ ನೀನು?
ನಾನೆಲ್ಲಿರ್ಬೇಕು? ನಾನು ಅಲ್ಲೇ ಇದ್ದೇನೆ.
ಅಲ್ಲಿ ಅಲ್ಲಿದ್ದೀಯ, ಎಲ್ಲಂತಾರೆ.
ಆ ಪಾರ್ವತಿ ಆಂತರ್ಯದ ಶಕ್ತಿಯೇ ನಾನು.